ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ 3, ಗೃಹಸ್ಥ ಆಶ್ರಮ ಧರ್ಮಗಳು. ಉತ್ತಮ ವಂಶದಲ್ಲಿ ಜನಿಸಿದ ಧರ್ಮಶೀಲರು ಅನುಚಿತ ಪ್ರದೇಶಗಳಲ್ಲಿ ಶೃಂಗಾರ ಕ್ರೀಡೆಗಳನ್ನು ನಡೆಸಬಾರದು. ಯಜ್ಞಶಾಲೆ, ಮನೆಯಲ್ಲಿ ಅಗ್ನಿಹೋತ್ರವನ್ನು ಬೆಳಗಿಸುವುದಕ್ಕಾಗಿ ಶುದ್ಧಿಪಡಿಸಿದ ಪ್ರದೇಶ, ಮನೆಯ ಪ್ರಾಂಗಣ, ದನದ ಕೊಟ್ಟಿಗೆ, ಪುಣ್ಯತೀರ್ಥ, ಪುಣ್ಯಕ್ಷೇತ್ರ, ಪೌರಚತುಷ್ಪಥ, ಸ್ಮಶಾನ ಸ್ಥಳ ಇವು ರತಿ ಕಾರ್ಯಕ್ಕೆ ಸೂಕ್ತ ಸ್ಥಳಗಳಲ್ಲ. ಜಲಕ್ರೀಡಾ ಸಮಯದಲ್ಲಿ ನೀರಿನಲ್ಲಿ ಸಂಭೋಗ ನಡೆಸುವುದು ಪ್ರಶಸ್ತವಲ್ಲ. ಪರ್ವದಿನಗಳು, ಸಂಧ್ಯಾ ಸಮಯಗಳಲ್ಲಿ ದಂಪತಿಗಳು ಸಂಭೋಗಿಸಬಾರದು. ಹಗಲಿನಲ್ಲಿ ಮೈಥುನ ಪಾಪದಾಯಕವಾದುದು. ಈ ಸಮಯಗಳಲ್ಲಿ ಸತಿಪತಿಯರು ಸಂಯಮವನ್ನು ತಾಳಿ ದಾಂಪತ್ಯ ಜೀವನವನ್ನು ಧರ್ಮಸಮ್ಮತವಾಗಿ ರೂಢಿಸಿಕೊಳ್ಳಬೇಕು. ಶೀಲ ವ್ಯತಿಕ್ರಮದಿಂದ ಮಾನವರು ವರ್ಣಾಶ್ರಮ ಧರ್ಮಗಳನ್ನು ಪಾಲಿಸಿ ಬಹುಜನ್ಮಗಳಿಂದ ಸಂಪಾದಿಸಿರುವ ಪುಣ್ಯಫಲವೆಲ್ಲ ನಿಷ್ಪ್ರಯೋಜನವಾಗಿ ಹೋಗುತ್ತದೆ. ಕ್ಷಣಿಕವಾದ ಕಾಮೋದ್ರೇಕಕ್ಕೆ ಒಳಗಾಗಿ ಅತ್ಯಾಚಾರದಂತಹ ರತಿಗಳಿಗೆ ಪಾಲ್ಪಡುವವರು ರಾಕ್ಷಸರೊಂದಿಗೆ ಸಮಾನರು. ಹೀನವಾದ ಪರವನಿತಾ ಸಂಭೋಗವು ಅಧರ್ಮಕೃತ್ಯವೇ ಅಲ್ಲದೆ ಘೋರ ನರಕದಾಯಕವು, ಇಹಪರ ವಿಚ್ಛೇದನವು ಎಂದು ಗ್ರಹಿಸಿ ಸಿಂಧು ಪ್ರವರ್ತನರು ಅನ್ಯಕಾಂತೆಯರ ಬಗೆಗಿನ ಪಾಪಚಿಂತನೆಗಳನ್ನು ಸ್ವಪ್ನದಲ್ಲಿಯೂ ಸಹ ನೆನೆಯಬಾರದು. ಆರ್ಯಸಮ್ಮತವಾಗಿ ವಿವಾಹವಾದ ಸ್ವಧರ್ಮಪತ್ನಿಯನ್ನು ಋತುಕಾಲದಲ್ಲಿ ಸಂಗಮಿಸಿ ಲೋಕಹಿತಕಾರಕರಾದ ಉತ್ತಮರನ್ನು ಸಂತಾನವಾಗಿ ಪಡೆದು ಧನ್ಯರಾಗಬೇಕು ಎಂದು ಹೇಳಿ ವಿವರಿಸಿ ಔರ್ವ ಮಹರ್ಷಿಯು ಸಗರ ಚಕ್ರವರ್ತಿಯೊಂದಿಗೆ ಮತ್ತೆ ಹೇಳಲು ಮುಂದುವರಿಸಿದನು. ಸದಾಚಾರ ಪ್ರವರ್ತನರು ಉಭಯ ವೇಳೆಯಲ್ಲಿಯೂ ಸಂಧ್ಯಾಗ್ನಿ ವಿಧಿಗಳನ್ನು ನಿರ್ವಹಿಸಿ ದೇವತೆಗಳನ್ನು, ಗೋಬ್ರಾಹ್ಮಣರನ್ನು, ಸಿದ್ಧರನ್ನು, ಹಿರಿಯರನ್ನು, ಆಚಾರ್ಯರನ್ನು ಪೂಜಿಸಬೇಕು. ಪ್ರತಿದಿನವೂ ಸ್ನಾನ ಮಾಡಿ ಪ್ರಶಸ್ತವಾಗಿ ಒಗೆದ ಬಟ್ಟೆಗಳನ್ನು ಧರಿಸಬೇಕು. ಒಳ್ಳೆಯ ಮೂಲಿಕೆಗಳನ್ನು, ಸುಗಂಧ ದ್ರವ್ಯಗಳನ್ನು ಸೌಂದರ್ಯ ಸಾಧನಗಳಾಗಿ ಉಪಯೋಗಿಸಿ ರೂಪಧೇಯವನ್ನು, ಶರೀರಾರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಗರುಡ ಹಚ್ಚೆಗಳು, ರತ್ನಮಾಣಿಕ್ಯಗಳನ್ನು ಹೊದಿಸಿದ ಸ್ವರ್ಣಾಭರಣಗಳನ್ನು ಮಾಡಿಸಿಕೊಂಡು ಸರಿಯಾದ ಸಮಯಗಳಲ್ಲಿ ಅಲಂಕರಿಸಿಕೊಳ್ಳಬೇಕು. ಅಭ್ಯಂಗ ಸ್ನಾನಗಳನ್ನು ಆಚರಿಸಿ ತಲೆಯನ್ನು ಬಾಚಿಕೊಂಡು ಪರಿಮಳ ಭರಿತವಾಗಿ ಹೊಳೆಯುತ್ತಿರುವ ಕೇಶಪಾಶದಲ್ಲಿ ಸುಂದರವಾದ ಬಿಳುಪು ಹೂವುಗಳನ್ನು ಅಲಂಕರಿಸಿಕೊಂಡು ಉಜ್ವಲಾಕೃತಿಯಲ್ಲಿ ಜನಾಕರ್ಷಣೀಯವಾಗಿ ಕಾಣಿಸಬೇಕು. ಸಜ್ಜನರು ಎಂದಿಗೂ ಪರರ ಸೊತ್ತನ್ನು ಅಪಹರಿಸಬಾರದು. ವಿನೋದಕ್ಕಾದರೂ ಅಪ್ರಿಯವಾಗಿ ಮಾತನಾಡಬಾರದು. ಪ್ರೀತಿಕರವಾದುದೇ ಅಲ್ಲವೇ ಎಂದು ಅಸತ್ಯವನ್ನು ಹೇಳಬಾರದು. ತನಗೂ ಪ್ರಪಂಚಕ್ಕೂ ಎಷ್ಟೇ ಬಾಧಾಕರವೆಂದು ಅನಿಸಿದರೂ ಪರರಲ್ಲಿನ ದೋಷಗಳನ್ನು ಪರೋಕ್ಷವಾಗಿದ್ದಾಗ ಪ್ರಸ್ತಾವಿಸಬಾರದು. ಸಂಧಿಭೇದನ, ಅನ್ಯ ಕರ್ಮೋಪಜೀವನ, ಪರನಿಂದಾ ಪ್ರವಚನೆಯನ್ನು ಬಿಡಬೇಕು. ಅಸದ್ವಾಹನಗಳನ್ನು ಅಧಿರೋಹಿಸಬಾರದು. ನದಿ ದಡದಲ್ಲಿನ ಮಣ್ಣಿನ ಗುಡ್ಡಗಳ ನೆರಳಿನಲ್ಲಿ ಕುಳಿತು ವಿಶ್ರಮಿಸಬಾರದು. ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದವರು ಸತ್ಸಂಗವನ್ನು ಅಳವಡಿಸಿಕೊಂಡು ಭವ್ಯವರ್ತನರಾಗಬೇಕು. ತನ್ನನ್ನು ದ್ವೇಷಿಸುವವರನ್ನು, ಕೆಟ್ಟ ನಡವಳಿಕೆಗಳಿಗೆ ವ್ಯಸನಿಗಳಾಗಿರುವ ದುರಾತ್ಮರನ್ನು, ಉನ್ಮತ್ತರನ್ನು ದೂರವಿಡಬೇಕು. ಅಪಕೃತ್ಯಗಳಲ್ಲಿ ಪಾಲ್ಗೊಂಡು ಕೆಲವರೊಂದಿಗೆ ವಿರೋಧ ಹೊಂದಿರುವವರನ್ನು ಸನಿಹಕ್ಕೆ ಸೇರಿಸಬಾರದು. ವೇಶ್ಯೆ, ಆಕೆಯ ಗಂಡ, ವ್ಯಭಿಚಾರಿ, ಅಸತ್ಯವಾದಿ, ಕಲಹಪ್ರಿಯನು, ಅತಿವ್ಯಯಶೀಲನು ಸನ್ಮಾರ್ಗರತಿಗಳೊಂದಿಗಿನ ಸ್ನೇಹಕ್ಕೆ ಅನರ್ಹರು. ಅಪಮಾರ್ಗ ಹಿಡಿದವರೊಂದಿಗಿನ ಸ್ನೇಹವು ಅಪಕೃತ್ಯಗಳಿಗೆ ಕಾರಕವಾಗಿ ಒಮ್ಮೊಮ್ಮೆ ಅವರಿಗಿಂತಲೂ ಅಧೋಗತಿಗೆ ಇಳಿಜಾರುತ್ತಾರೆ. ಪ್ರವಾಹದ ಜಲದಲ್ಲಿ ಎದುರು ಈಜಿಕೊಂಡು ಸ್ನಾನ ಮಾಡಬಾರದು. ಅಗ್ನಿದಗ್ಧವಾಗುತ್ತಿರುವ ಮನೆಯೊಳಕ್ಕೆ ಪ್ರವೇಶಿಸಬಾರದು. ಗಿಡಮರಗಳ ಕೊಂಬೆಗಳ ತುದಿಗಳಿಗೆ ಹತ್ತಿದರೆ ತುಂಬ ಅಪಾಯ. ಜನಸಂಚಾರವಿಲ್ಲದ ಅರಣ್ಯ ಪ್ರದೇಶಗಳಲ್ಲಿ ಒಂಟಿಯಾಗಿ ಪ್ರಯಾಣ ಮಾಡಬಾರದು. ಶೂನ್ಯ ಗೃಹದಲ್ಲಿ ನಿದ್ರಾ ನಿವಾಸಗಳು ಇರಬಾರದು. ಅಪಾಯವನ್ನು ತರುವ ಕೆಲಸಗಳನ್ನು ಜಾಗ್ರತೆಯಿಂದ ಪರಿಶೀಲಿಸಿ ಮೊದಲೇ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಜನರ ನಡುವೆ ಹಲ್ಲುಗಳನ್ನು ಕಡಿಯುವುದು, ಮೂಗನ್ನು ಸೀದುವುದು, ವಿಕೃತವಾಗಿ ಆಕಳಿಸುವುದು, ಅಸಹ್ಯಕರವಾಗಿ ಕಂಠವನ್ನು ಸವರಿಕೊಳ್ಳುವುದು, ಕೆಮ್ಮುವುದು, ಜೋರಾಗಿ ನಗುವುದು, ಅಸಭ್ಯ ರೀತಿಯಲ್ಲಿ ಚೇಷ್ಟೆ ಮಾಡುವುದು ಇವೆಲ್ಲವೂ ಸಂಸ್ಕಾರಹೀನತೆಗೆ ನಿದರ್ಶನಗಳು. ಉಗುರು ಕಚ್ಚುವುದು, ಹುಲ್ಲುಕಡ್ಡಿಗಳನ್ನು ಕೀಳುವುದು, ಶ್ಮಶ್ರುಕೇಶಗಳನ್ನು ಕಚ್ಚುವುದು, ಮಣ್ಣಿನ ಉಂಡೆಗಳನ್ನು ಕೀಳುವುದು ವಿನಾಶಕರ ವ್ಯಸನಗಳು. ಶುಚಿಯಾಗಿಲ್ಲದೆ ಇದ್ದಾಗ ಜ್ಯೋತಿಷ್ಶಾಸ್ತ್ರ ಪರಿಶೋಧನೆಗಾಗಿ ನಕ್ಷತ್ರಗಳನ್ನು, ಗ್ರಹತಾರೆಗಳನ್ನು ಪರಿಶೀಲಿಸಬಾರದು. ಶವಗಳನ್ನು, ಚಂದ್ರನ ವಿಪರಿಣಾಮಗಳಾಗಿ ಉಂಟಾಗಿರುವ ಶವಗಂಧಗಳನ್ನು ಕಂಡು ಅಸಹ್ಯಿಸಿಕೊಳ್ಳಬಾರದು. ನಗ್ನವಾಗಿರುವ ಪರಸ್ತ್ರೀಯರನ್ನು ನೋಡಬಾರದು. ಸೂರ್ಯನ ಉದಯಾಸ್ತಗಳನ್ನು ನೋಡಬಾರದು. ಶೃಂಗಾರ ಗೃಹಗಳು, ಮಹಾವೃಕ್ಷಗಳು, ಸ್ಮಶಾನ ಪ್ರದೇಶಗಳು, ದುಷ್ಟ ಸ್ತ್ರೀಯರು ಸಂಚರಿಸುವ ಸ್ಥಳಗಳಲ್ಲಿ ರಾತ್ರಿಯ ಸಮಯದಲ್ಲಿ ಸಂಚರಿಸಬಾರದು. ಗೌರವಿಸಲ್ಪಡುವಂಥ ಹಿರಿಯರು, ದೇವತೆಗಳು, ದೇವತಾ ವಿಗ್ರಹಗಳು, ಧ್ವಜಪಟಗಳ ನೆರಳಿನ ಮೇಲೆ ಕಾಲನ್ನು ಇಡಬಾರದು. ದೀಪದ ಛಾಯೆಯಲ್ಲಿ ನಿಲ್ಲಬಾರದು. ಕೂದಲು, ಮೂಳೆಗಳು, ಮುಳ್ಳುಗಳು, ಅಮೇಧ್ಯ, ಯಜ್ಞಾಹುತಿಗಳು, ಭಸ್ಮಶೇಷ, ಒಬ್ಬರು ಸ್ನಾನ ಮಾಡಿರುವ ನೀರಿನಿಂದ ನೆನೆದ ನೆಲವು ಕಾಣಿಸುತ್ತಲೇ ದೂರ ಸರಿಯಬೇಕು. ಅನಾರ್ಯರನ್ನು, ಅಸತ್ಪುರುಷರನ್ನು ಆಶ್ರಯಿಸಬಾರದು. ಹಾವುಗಳಿಂದ ದೂರವಾಗಿರಬೇಕು. ಎಚ್ಚರವಾಗುತ್ತಲೇ ಹಾಸಿಗೆಯಿಂದ ಏಳದೆ ಸೋಮಾರಿತನವಾಗಿದ್ದು ಹಾಗೆಯೇ ಮಲಗಬಾರದು. ನಿದ್ದೆಯ ಸಮಯದಲ್ಲಿ ಎಚ್ಚೆತ್ತುಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬಾರದು. ಹಿಮ ಬೀಳುವಾಗ, ಪ್ರಳಯ ಬಂದಾಗ, ಉರಿ ಬಿಸಿಲಿನಲ್ಲಿದ್ದಾಗ ಪ್ರಯಾಣವನ್ನು ಬೆಳೆಸಬಾರದು. ಮಾರ್ಗ ಮಧ್ಯದಲ್ಲಿ ದಂತಗಳು, ಕೊಂಬುಗಳಿರುವ ಜಂತುಪ್ರಾಣಿಗಳು ಎದುರಾದಾಗ ಬುದ್ಧಿವಂತಿಕೆಯಿಂದ ಪಕ್ಕಕ್ಕೆ ಸರಿಯಬೇಕು. ಆಚಮನ, ಸ್ನಾನ, ನಿದ್ದೆ ಇವುಗಳನ್ನು ನಗ್ನವಾಗಿ ಆಚರಿಸಬಾರದು. ಉಡುದಾರವಿಲ್ಲದೆ ಶೌಚವಿಧಿಗಳನ್ನು, ಆಚಮನ, ದೇವತಾರ್ಚನೆಗಳನ್ನು ಮಾಡಬಾರದು. ಏಕವಸ್ತ್ರವನ್ನು ಧರಿಸಿ ಹೋಮ, ದೇವತಾ ಪೂಜೆ, ಆಚಮನ, ಜಪತಪಗಳನ್ನು ಮಾಡಬಾರದು. ಸಾಧುವರ್ತನರೊಂದಿಗೆ ಪರಿಚಯ, ಸಜ್ಜನರೊಂದಿಗೆ ಮೈತ್ರಿಯು ಕ್ಷಣಕಾಲ ಲಭಿಸಿದರೂ ಮಹೈಶ್ವರ್ಯವನ್ನಾಗಿ ಭಾವಿಸಬೇಕು.
ದುಷ್ಟ ಪ್ರವರ್ತನೆಯುಳ್ಳವರೊಂದಿಗೆ ಸಹವಾಸ ಮಾಡಬಾರದು. ವಿವಾಹವಾದರೂ ವಿವಾದಗಳಾದರೂ ತುಲ್ಯಶೀಲವುಳ್ಳವರೊಂದಿಗೇನೆ ಸಂಕಲ್ಪಿಸಬೇಕು. ನಿಷ್ಕಾರಣವಾಗಿ ಜಗಳಗಳಿಗೂ ಶುಷ್ಕ ವೈರಗಳಿಗೂ ಮುಂದೆ ಹೋಗಬಾರದು. ಕಷ್ಟ ಬಂದರೂ ನಷ್ಟವು ಸಂಭವಿಸಿದರೂ ಭರಿಸಬೇಕೇ ಹೊರತು ವೈರಾರ್ಜಿತವಾದ ವಿತ್ತವನ್ನು ಬಯಸಬಾರದು. ಸ್ನಾನ ಮಾಡಿದ ಕೂಡಲೇ ಶರೀರವನ್ನು ಕೈಗಳೊಂದಿಗೆ ಅಥವಾ ಸ್ನಾನ ಶೌಚಿಯೊಂದಿಗೆ ನೀರಿನಲ್ಲಿರುವಾಗಲೇ ಒರೆಸಿಕೊಳ್ಳಬಾರದು. ಕೇಶ ಸಂಸ್ಕಾರ ಆಚಮನಾದಿಗಳನ್ನು ಉತ್ಥಿತರಾಗಿ ಆಚರಿಸಬಾರದು. ಹಿರಿಯರ ಮುಂದೆ ಕಾಲು ಮೇಲೆ ಕಾಲು ಹಾಕಿಕೊಂಡು ಕುಳಿತುಕೊಳ್ಳಬಾರದು. ಕೈಗಳನ್ನು ಮುಂಗಾಲುಗಳ ಮೇಲಿಟ್ಟು ವೀರಾಸನದಲ್ಲಿ ನಮ್ರತೆಯಿಂದ ಕುಳಿತುಕೊಳ್ಳಬೇಕು. ದೇವಾಲಯಗಳಲ್ಲಿ ನಿತ್ಯ ಪೂಜಾ ವಿಧಿವಿಧಾನಗಳಲ್ಲಿ ಪ್ರದಕ್ಷಿಣೆ ಮಾಡುವಾಗ ಅಪಸವ್ಯವಾಗಿ ಸುತ್ತಿದರೆ ಪಾಪವುಂಟಾಗುತ್ತದೆ. ಸೂರ್ಯಚಂದ್ರರು, ಅಗ್ನಿ, ವಾಯು, ನೀರು ಪೂಜ್ಯನೀಯರು ಕಾಣಿಸಿದಾಗ ಅವರಿಗೆ ಅಭಿಮುಖವಾಗಿ ಉಗುಳುವುದು, ಮೂತ್ರ ಪುರೀಷಗಳನ್ನು ವಿಸರ್ಜಿಸುವುದು ನಿಷಿದ್ಧ ಕೃತ್ಯಗಳು. ದಾರಿಯ ಮಾರ್ಗದಲ್ಲಿ ಅಮೇಧ್ಯವನ್ನು ಎಸೆಯಬಾರದು. ನಿಂತು ಮೂತ್ರ ವಿಸರ್ಜನೆಯನ್ನು ಮಾಡಬಾರದು. ಶ್ಲೇಷ್ಮ ವಿಣ್ಮೂತ್ರಗಳು ರಕ್ತ ಕಾಣಿಸಿದಾಗ ದೂರ ಸರಿಯಬೇಕು. ಅವುಗಳನ್ನು ದಾಟಿಕೊಂಡು ಹೋಗಬಾರದು. ಸವನಗಳಲ್ಲಿ ಮಂಗಳಾಚರಣೆಯ ಸಮಯದಲ್ಲಿ ಅನ್ನವನ್ನು ಸೇವಿಸುವಾಗ ಗಂಟಲನ್ನು ಸವರಿಕೊಳ್ಳುತ್ತಾ ಶ್ಲೇಷ್ಮವನ್ನು ಉಗುಳಿದರೆ ಪಂಡಿತರು ಅಸಹ್ಯಪಡುತ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿಯೂ ಸ್ತ್ರೀಯರನ್ನು ಅಗೌರವಪಡಿಸಬಾರದು. ಹಾಗೆಯೇ ಅವರನ್ನು ಕುರುಡಾಗಿ ನಂಬುವುದು ತಪ್ಪೇ. ಅವರಿಗೆ ಅನವಶ್ಯಕವಾಗಿ ಅಧಿಕಾರವನ್ನು ಒಪ್ಪಿಸಬಾರದು. ಒಳ್ಳೆಯದನ್ನು ಹೇಳಿದಾಗ ತಿರಸ್ಕರಿಸಬಾರದು. ಮನೆಯಿಂದ ಹೊರಗೆ ಹೋಗುವಾಗ ದೇವತಾ ವಿಗ್ರಹಗಳಿಗೂ ಪುಷ್ಪಾದಿ ಮಂಗಳ ದ್ರವ್ಯಗಳಿಗೂ ರತ್ನಗಳಿಗೂ ಆಜ್ಯ ಹವಿಸ್ಸುಗಳಿಗೂ ಹಿರಿಯರಿಗೂ ನಮಸ್ಕರಿಸಿ ಹೊಸಲನ್ನು ದಾಟಬೇಕು. ಮೊದಲ ಬಾರಿ ದರ್ಶನ ಮಾಡಿಕೊಂಡಾಗ ಚತುಷ್ಪಥಗಳಿಗೆ ಪ್ರಣಾಮ ಮಾಡಬೇಕು. ಹೋಮಾರ್ಚನಾ ವಿಧಿಗಳನ್ನು ಸಕಾಲದಲ್ಲಿ ನಿರ್ವಹಿಸಬೇಕು. ಕೈಲಾಗುವಷ್ಟರಲ್ಲಿಯೇ ನಾಲ್ವರಿಗೆ ಉಪಕಾರವನ್ನು ಮಾಡಬೇಕು. ದೇವಜನರ ಅಭಿವೃದ್ಧಿಗಾಗಿ ಶ್ರೇಯಸ್ಸಿಗಾಗಿ ಕೃಷಿ ಮಾಡಬೇಕು. ಬಹುಶ್ರುತರನ್ನು ಸದ್ವರ್ತನರನ್ನು ಉಪಾಸನೆ ಮಾಡಬೇಕು. ದೇವತೆಗಳನ್ನು ಮಹರ್ಷಿಗಳನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಪಿತೃದೇವತೆಗಳಿಗೂ ಪಿಂಡೋದಕಗಳನ್ನು ಅರ್ಪಿಸಿ ಅತಿಥಿಗಳನ್ನು ಸತ್ಕರಿಸಿದ ಪುಣ್ಯಾತ್ಮರಿಗೆ ಉತ್ತಮ ಲೋಕ ನಿವಾಸ ಭಾಗ್ಯವುಂಟಾಗುತ್ತದೆ. ಹಿತವಾಗಿ ಮಿತವಾಗಿ ಸರ್ವಜನ ಪ್ರಿಯವಾಗಿ ಮಾತನಾಡಿ ಜನರನ್ನು ಆಕರ್ಷಿಸುವ ಸತ್ಯಭಾಷಣನು ಅಕ್ಷಯ ಪುಣ್ಯಲೋಕಗಳನ್ನು ಪಡೆದು ಅನಂತ ಭೋಗ ಭಾಗ್ಯಗಳನ್ನು ಅನುಭವಿಸುತ್ತಾನೆ. ವಿನಯಶೀಲ, ಕ್ಷಮಾಗುಣ, ವಿದ್ಯಾಭಾಜನ, ವಾರ್ಧಕ್ಯಗಳ ಮೇಲೆ ಗೌರವ ಭಾವನೆಯುಳ್ಳ ಆಸ್ತಿಕನು ಸ್ವರ್ಗಪದವನ್ನು ಪಡೆಯುತ್ತಾನೆ. ಸದ್ವರ್ತನರು ಅಸೂಯ ದ್ವೇಷಗಳನ್ನು ಕ್ರೋಧವನ್ನು ಶಮನಗೊಳಿಸಿ ಯಾವಾಗಲೂ ಪ್ರಶಾಂತವಾಗಿರಬೇಕು. ಅಂತಹವರನ್ನೇ ಅಜಾತಶತ್ರುವೆನ್ನುವರು. ಅವರು ಸ್ವಪರ ಭೇದಗಳಿಲ್ಲದೆ ಸರ್ವರಿಗೂ ಶ್ರೇಯಸ್ಸನ್ನು ಅಭಿಲಾಷಿಸುತ್ತಾರೆ. ಅವರ ಸಮ್ಮುಖದಲ್ಲಿ ಭಯಕಂಪಿತರಿಗೆ ಸ್ವಲ್ಪ ಬಲ ಉಂಟಾಗುತ್ತದೆ. ಸ್ವರ್ಗವನ್ನು ಕೊಟ್ಟರೂ ಅವರ ಸದ್ಗುಣಕ್ಕೆ ಬೆಲೆ ಕಟ್ಟಲಾರೆವು. ಶರೀರಾರೋಗ್ಯವೇ ಸರ್ವ ಶ್ರೇಯಸ್ಸಿಗೂ ಮೂಲ. ಆದಿವ್ಯಾಧಿಗಳು ಬರದಂತೆ ದೇಹಾರೋಗ್ಯವನ್ನು ಕಾಪಾಡಿಕೊಳ್ಳಬೇಕು.
ಮಳೆ ಬಿಸಿಲಿನಿಂದ ನೋವುಂಟಾಗದಂತೆ ಛತ್ರಿಯನ್ನು ತೆಗೆದುಕೊಂಡು ಹೋಗಬೇಕು. ರಾತ್ರಿಯ ವೇಳೆಯಲ್ಲಿ ಅರಣ್ಯ ಪ್ರಯಾಣದ ಅಗತ್ಯವಿದ್ದಲ್ಲಿ ಕೈಯಲ್ಲಿ ಕೋಲನ್ನು ಇಟ್ಟುಕೊಳ್ಳಬೇಕು. ಶರೀರದ ರಕ್ಷಣೆಗಾಗಿ ಪಾದರಕ್ಷೆಗಳನ್ನು ಧರಿಸಬೇಕು. ನಡೆಯುವಾಗ ಸುತ್ತಮುತ್ತ ಮೇಲಕ್ಕೆ ದಿಕ್ಕುಗಳನ್ನು ನೋಡಿಕೊಂಡು ನಡೆಯಬಾರದು. ಅನುದ್ವಿಗ್ನವಾಗಿ ನಿಂತು ನೋಟವನ್ನು ನೆಲದ ಮೇಲಿಟ್ಟು 2 ಗಜಗಳ ದೂರದವರೆಗೆ ಪರಿಶೀಲಿಸುತ್ತಾ ಎಚ್ಚರಿಕೆಯಿಂದ ನಡೆಯಬೇಕು. ವಿದ್ಯಾವಿನಯಗಳಲ್ಲಿ ಸುಶಿಕ್ಷಿತರಾದ ಪ್ರಾಜ್ಞರೇ ಸದಾಚಾರಿಗಳು. ಅವರೇ ಶ್ರೀಮನ್ನಾರಾಯಣನ ಪಾದಪದ್ಮಾರಾಧಕರು. ಅಂತಹವರೇ ನಿಜವಾದ ವಿಷ್ಣು ಭಕ್ತರು. ಈ ವಿಧವಾಗಿ ಪ್ರಪಂಚದಲ್ಲಿ ಅಶೇಷವಾಗಿ ಕಾಣಿಸುತ್ತಿರುವ ದೋಷಹೇತುಗಳನ್ನು ವಿವೇಕಿಸಿ ತಮ್ಮ ವರ್ತನೆಯನ್ನು ಧರ್ಮಾರ್ಥ ಕಾಮಗಳಿಗೆ ಅನುಗುಣವಾಗಿ ರೂಢಿಸಿಕೊಂಡ ಧನ್ಯಾತ್ಮರ ಜೀವನವು ಪಾಪಭರಿತವಾಗಲಾರದು. ಅಂತರ್ವಿಶುದ್ಧರಾದ ಆ ಮಹನೀಯರಿಗೆ ಮೋಕ್ಷ ಸಾಮ್ರಾಜ್ಯವು ಕರತಲ ಮಲಕವಾದುದು. ಶ್ರೀ ವಾಸುದೇವನ ಜಗನ್ಮೋಹನ ತೇಜೋವಿಲಾಸವು ಮೂರ್ತೀಭವಿಸಿದ ಆ ಮಹಾತ್ಮರ ಜೀವನವು ಮಾನವಾನ್ವಯ ಕಲಶರತ್ನಾಕರವಾಗಿರುತ್ತದೆ. ಇಂದ್ರಿಯ ಗೆಲುವನ್ನು ಸಾಧಿಸಿದ ಅಂತಹ ಸದಾಚಾರ್ಯರಿಂದಲೇ ಭೂಮಂಡಲವು ಇನ್ನೂ ನಿವಾಸಯೋಗ್ಯವಾಗಿದೆ. ಅದರಿಂದಲೇ ಧರ್ಮಪರರು ನಿತ್ಯ ಸತ್ಯವಚನರಾಗಿ ಜೀವಿಸಬೇಕು. ಮುಖಸ್ತುತಿಗಳಿಗಾಗಿ ಅಸತ್ಯವನ್ನು ಹೇಳಬಾರದು. ಒಂದು ವೇಳೆ ತಾನು ಹೇಳುವಂತಹ ಸತ್ಯವು ಬೇರೆಯವರಿಗೆ ದುಃಖಭರಿತವಾಗಿರುತ್ತದೆಂದು ಭಾವಿಸಿದಾಗ ಮೌನವಾಗಿರುವುದು ಒಳ್ಳೆಯದು. ಎಂತಹ ಹಿತವಾಕ್ಯವಾದರೂ ಅಪ್ರಿಯವಾಗಿ ಮಾತನಾಡಬಾರದು. ಮನಸಾ ವಾಚಾ ಕರ್ಮೇಣ ಲೋಕಹಿತವನ್ನು ಆಕಾಂಕ್ಷಿಸಿ ಇಹಪರಗಳೆರಡನ್ನೂ ಸಂತೋಷಮಯವನ್ನಾಗಿಸಿಕೊಳ್ಳಬೇಕು ಎಂದು ಔರ್ವ ಮಹರ್ಷಿಯು ಹೇಳುತ್ತಲೇ ಸಗರ ಭೂಪತಿಯು, ಮಹಾತ್ಮ, ಸದಾಚಾರ ಧರ್ಮಗಳನ್ನು ತಿಳಿದುಕೊಂಡೆನು. ನನಗೀಗ ಅಪರ ಕರ್ಮಗಳ ಬಗ್ಗೆ ವಿವರವಾಗಿ ಹೇಳಿರಿ ಎಂದು ಬೇಡಿದನು. ಅದಕ್ಕೆ ಔರ್ವ ಮಹರ್ಷಿಯು ಮೃತರಿಗೆ ಮಾಡುವಂತಹ ವೈದಿಕ ಕರ್ಮಗಳನ್ನು ಉಪದೇಶಿಸಿದನು. ಬಂಧುಗಳೇ, ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.